ಹಾಂ, ಅದೇ ನಾನು ಎಂತಾರು ಒಂಚೂರು ಹೇಳ್ಬೇಕಾದ್ರೆ ಅಯ್ಯೋ ನಂಗೆ ಹಂಗಂದ್ರೆ ಹಿಂಗಂದ್ರಿ ಅಂತ ಏನು ಅಳ್ಳಕ್ಕೆ ಶುರು ಮಾಡ್ತಿದ್ದೆ. ಅಷ್ಟು ಸತಿ ಹೇಳ್ತಾ ಇದೆ ಅಮ್ಮ, ಹಾಗಲ್ಲ ಹೀಗೆ ಅಡುಗೆ ಅದು ಹಂಗೆ ಮಾಡ್ತದೆ, ನಮ್ಮ ಮನೇಲಿ ಹಾಂ ಚೆನ್ನಾಗಾಗಲ್ಲ ಹಾಗೆ ಹಿಂಗೆ ಅಂತ. ನಿಂಗೆ ಒಂದು ಮಾತು ತಿರ್ಗಿ ಹೇಳೋಕ್ಕಾತಿರ್ಲ? ಈಗ ನಾನು ತಿಳ್ದಂಗೆ ನಾನು ಮಾಡ್ತೀನಿ, ಅವ್ರು ತಿಳ್ದಂಗೆ ಅವ್ರು ಮಾಡ್ತಾರೆ ಅಂತ. ನಾನು ನಿನ್ನೆ ಸಿಟ್ಟು ಬಂದು ಸಾಯ್ನಾರೆ. ಪಗ್ತಾ ಮನೆ ಅಡುಗೆ ಉಂಡ್ರೆ ಹೋಟ್ಲಲ್ಲಿ ಉಂಡಂಗೆ ಆಗ್ತದೆ, ಹಾಗೆ ಹಿಂಗೆ ಅಂತದೆ. ನೀನು ನೋಡಿದ್ರೆ ಸುಮ್ಮನಿದ್ದೀಯ. ನಾನು ಜಾಸ್ತಿ ಹೇಳೋಕೆ ಹೋದ ಕೂಡಲೇ ನೀನು ಹೆಂಡತಿ ಪರ ಮಾತಾಡೋಕೆ ಬರ್ತೀಯ ಅಂತೇಳಿ ಅಮ್ಮ ಅದನ್ನು ಹೇಳ್ತದೆ. ಅದಕ್ಕೆ ಸುಮ್ಮನೆ ಹಾಕಿಂಡೆ. ಇನ್ಮೇಲೆ ನೋಡು, ಇನ್ನೊಂದು ಸತಿ ಹಂಗೆ ಹೇಳ್ದ ಕೂಡಲೇ ಹೇಳ್ಬೇಕು ನೀನು, ಇಲ್ಲಿ ಹೆಂಗೆ ಎಷ್ಟು ಅನುಕೂಲ ಇದೆಯೋ ಅಷ್ಟು ಮಾಡ್ತೀನಿ, ಎಲ್ಲರೂ ಚೆನ್ನಾಗಿ ಅಂತಾರೆ, ನಿಮ್ಗೊಂದು ಎಂತ ಆಗಿದೆ ಅಂತ. ಈಗಲೇ ಹಿಂಗೆ ಹೇಳ್ಕೊಂಡೆಲ್ಲ ಸರಿ ಮಾಡ್ಕೊಂಡೇ ಇದ್ದರೆ ಮುಂದೆ ಮುಂದೆ ಹಿಂಗೆ ಭಾಳ ಕಷ್ಟ ಅದೇ ನೋಡು, ಹೇಳಿನಿ. ಎಲ್ಲರ ಹತ್ರನೂ ಹಿಂಗೆ ಹೇಳ್ತಾ ಹೋಗ್ತದೆ, ಅಡುಗೆ ಬರೋಲ್ಲ, ಹಂಗೆ ಬರೋಲ್ಲ, ಹಿಂಗೆ ಬರೋಲ್ಲ ಅಂತ.
ಅಯ್ಯೋ ಮಾರ, ನೀವು ಅಮ್ಮ ಮಗ ಎಷ್ಟೊತ್ತಿಗೆ ಯಾವ ಥರ ಇರ್ತೀರಿ ಅಂತಲೇ ಗೊತ್ತಾಗಲ್ಲ. ಅವ್ರು ಹೇಳಿದ್ರೆ ಹೇಳ್ಕೊಂಡಿರ್ಲಿ, ಅಡುಗೆ ಮಾಡಿ ಚೆನ್ನಾಗಿತ್ತು ಹೌದಲ್ಲ, ಸಚಿನ್ ಅಣ್ಣು ಅಡುಗೆ ಚೆನ್ನಾಗದೆ ಅಂತ ಹೇಳಿ ಊಟ ಮಾಡ್ಕೊಂಡು ಹೋದ್ರಲ್ಲ ಸಾಕು ನನಗೆ. ಅವ್ರು ಒಟ್ಟು ಏನೋ ಒಂದು ಹೇಳ್ಬೇಕಲ್ಲ ಅಂತ ಹೇಳ್ತಿರ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂತ ಕೂತ್ರೆ ನಂಗೆ ದಿನಿಡೀ ಒಳ್ಳೇದೇ ಆಗ್ತದೆ. ಅದಕ್ಕೆ ಈಗೀಗ ಒಂದು ಲೆಕ್ಕಕ್ಕೆ ತಗೊಳೋದೇ ಬಿಟ್ಟಿನಿ ನಾನು. ನೀವು ಹಾಗೆ ಮಾಡ್ತೀರಪ್ಪ, ಇಲ್ಲಿ ಬಂದು ನನ್ನ ಹತ್ರ ಹೇಳೋ ಬದಲು ನಿಮ್ಮ ಅಮ್ಮನ ಹತ್ರನೇ ಒಂದ್ಸತಿ ನಿಧಾನದಿಂದ ಮಾತಾಡಿ. ಎಂತಕ್ಕೆ ಅವಳು ಅಡುಗೆ ಮಾಡಿದ್ಕೆಲ್ಲ ಹಂಗೆ ಹೇಳ್ತೀಯ, ಅಡುಗೆ ಚೆನ್ನಾಗೇ ಆಗಿತ್ತಲ್ಲ ಅಂತ. ನಾನು ಮಾಡಿದ ಅಡುಗೆ ಚೆನ್ನಾಗದೆ ಅಂತ ನಾನೇ ಹೇಳ್ಕೊಳಕ್ಕಾಗ್ತದ? ನೀವು ಹೇಳ್ಬೇಕು. ನನ್ನ ಎದುರಿಗೆ ಹೇಳಿದ್ರೆ ಹೌದು ಹೆಂಡತಿ ಪರ ಮಾತಾಡ್ತೀಯಾ, ಹೆಂಡತಿ ಎದ್ರನೇ ನಂಗೆ ಹೇಳಿದೆ ಅಂತ ಏನಾರು ಅವ್ರ ಮನಸ್ಸಿಗೆ ಬೇಜಾರಾಗ್ಬೋದು. ಬೇಡ, ಸಪ್ರೇಟಾಗಿ ಒಂದ್ಸತಿ ಕೇಳಿ, ನಿಮ್ಗಷ್ಟು ಅವ್ರು ಹೇಳೋ ತಪ್ಪು ಅಂತ ಕಂಡ್ರೆ.
ಹೇಳ್ತಿದ್ದೀನಿ ನಾ ಎಂಥವ್ರು ಹೇಳ್ದ ಕೂಡಲೇ ಹೆಂಡತಿ ಪರ ವಹಿಸ್ಕೊಂಡು ಮಾತಾಡೋಕೆ ಬರ್ತೀಯ, ಈಗಲೇ ಹೆಂಡತಿ ಹೇಳ್ದಂಗೆ ಕೇಳ್ತೀಯ ಅಂತ ಹೇಳ್ತದೆ ಗೊತ್ತಾನ? ನಿಂಗೆ ಹೇಳಿದ್ರೆ ಭಾಷೆ ಅರ್ಥ ಆಗಲ್ಲ, ಎಂತ ಬೇಕಾದ್ರೆ ಮಾಡ್ಕೆ.
ನಾನೇನಾದ್ರೂ ಹೇಳಕ್ಕೆ ಹೋದ್ರು ಹಾಗೆ ಹೇಳ್ತಾರೆ. ನಿಮ್ಗಾರು ಇಷ್ಟು ಹೇಳಿ ಬಿಡ್ತಾರೆ ಹೆಂಡತಿ ಹೇಳ್ಕೊಟ್ಟಿದ್ದು ಅಂತ, ನಿಮ್ಗೆ ಅದಾರು ಒಂದು ಕಾರಣ ಅದೇ. ನಂಗೆ ಹಂಗಲ್ಲ, ಎದುರುತ್ರ ಕೊಡೋದು ಕಲ್ತೀಯ, ಇದನ್ನೇ ಕಲ್ಸಿದ್ದನು ನಿನ್ನ ಅಮ್ಮ ಹಾಗೆ ಹಿಂಗೆ ಅಂತೇಳಿ ಅಲ್ಲಿ ಅಮ್ಮನ ಮನೆ ಸುದ್ದಿ ಎಲ್ಲ ಮಾತಾಡೋಕೆ ಶುರು ಮಾಡ್ತಾರೆ. ಎಂತಕ್ಕೆ ಬೇಕು ಕೊಚ್ಚಿ ಕಲ್ಲೆಸ್ತಂಗೆ. ಅದಕ್ಕೆ ನಾನೀಗ ಮಾತಾಡೋದೇ ಬಿಟ್ಟಿನಿ, ಏನು ಹೇಳಿದ್ರು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ. ಅಂತೂ ಯಾವತ್ತಾರು ಒಂದು ಸಲ ಸಿಟ್ಟು ಬಂದಾಗ ಸರಿಯಾಗಿ ಹೇಳ್ತೀನಿ, ಹೇಳ್ದೇ ಇರಲ್ಲ. ಸದ್ಯಕ್ಕೆ ಬೇಡ, ಎಂತಕ್ಕೆ ಸುಮ್ಮನೆ ಮನೆ ಒಳಗೆ ರಗಳೆ, ಅವ್ರ ಸ್ವಭಾವನೇ ಅಷ್ಟು ಅಂದ್ಕೊಂಡು ಸುಮ್ಮನಿದ್ರೆ ಸರಿ. ಆದರೆ ನೀವು ಹೇಳಿ, ಈ ಥರ ಪದೇ ಪದೇ ಹೇಳ್ತಿರ್ಬೇಡ, ಮನೇಲಿ ಕೆಲಸ ಮಾಡೋದು ಬೇರೆ, ನಿನ್ನ ಹತ್ರ ಈ ಥರ ಮಾತು ಬೇರೆ ಕೇಳ್ತಾ ಇರೋಕ್ಕಾಗಲ್ಲ. ಅವ್ರು ಹೇಳಿದ್ರು ಹೇಳಿ, ಹೆಂಡತಿ ಹೇಳಿದ ಮಾತು ಕೇಳ್ತೀಯ ಅಂದರೆ ಅದು ಹೇಳಿದ ಮಾತು ಯಾಕೆ ಆಗ್ಬೇಕು, ನಾನೇ ನೋಡ್ತಿಲ್ಲ ನಾನು ಈ ದಿನ ಏನು ಮಾಡ್ತಿದ್ದೀಯ ಅಂತ ಒಂದು ಮಾತು ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಭಯ ಇರ್ತದೆ. ಓ ನಾನು ಹಿಂಗೆ ಹೇಳಿದ್ರೆ ಮಗ ಏನಾದರೂ ಹೇಳ್ತಾನೇನೋ, ಅವಳಿಗೆ ಗಂಡನ ಸಪೋರ್ಟ್ ಅದೇ ಅಂತ. ನೀವು ಹೇಳೇ ಅದನ್ನು ಸರಿ ಮಾಡಬೇಕು ಬಿಟ್ಟರೆ ನಾನು ಹೇಳಿ ಸರಿ ಮಾಡೋಕ್ಕಾಗಲ್ಲ, ದೊಡ್ಡಕ್ಕೆ ಜಗಳ ಆಗ್ತದಷ್ಟೇ ಮನೆಯಲ್ಲಿ. ಆದರೂ ಅಲ್ಲ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಂಗೆ ಅನ್ಸೋದು ಸಚಿನ್ ಅಣ್ಣನ ಪರವಾಗಿ ಮಾತಾಡಿದ್ದಕ್ಕೆ ನಿಮಗೆ ಇಷ್ಟು ಬೇಗ ಓ ಅಮ್ಮ ಹಿಂಗೆ ಮಾತಾಡೋದು ತಪ್ಪು ಅಂತ ಅನ್ನಿಸ್ತು. ಇಷ್ಟು ದಿವಸ ಅವ್ರು ನಂಗೆ ಬೈತಿದ್ರಲ್ಲ, ಅವಾಗ ಯಾವಾಗಲೂ ನಿಮ್ಗೆ ಅನ್ನಿಸ್ಲೇ ಇಲ್ಲಲ್ಲ, ಯಾಕೆ ಹಿಂಗೆ ಹೇಳ್ತೀಯ ಅಂತ ನೀವು ಕೇಳಲೇ ಇಲ್ಲ, ನನ್ನ ಹತ್ರನೂ ಬಂದು ಹೇಳಲ್ಲ. ಎಲ್ಲರಿಗೂ ಅಷ್ಟೇ ಕಣ್ರಿ, ಅವ್ರವ್ರ ಸುದ್ದಿ ಹೇಳಿದಾಗ ಮಾತ್ರ ಒಂದು ಸ್ವಲ್ಪ ಚುಚ್ಚದೆ, ಬೇರೆಯವ್ರ ಬಗ್ಗೆ ಗಮನ ಬರ್ತದೆ. ಇರಲಿ ಬಿಡಿ, ಈಗಲಾರು ನಿಮಗೆ ಗೊತ್ತಾತಲ್ಲ.
ಗೊತ್ತಾಗಕ್ಕೆ ನಂಗೆ ಅವತ್ತೇ ಗೊತ್ತಾಗಿದೆ. ಎಷ್ಟೋ ಸತಿ ಕೇಳೀನಿ ನಾನು, ಕೇಳಿದಾಗೆಲ್ಲ ಹೀಗೆ ಹೇಳಿದೆ ಗೊತ್ತಾನು, ಹೆಂಡ್ತಿ ಹೇಳ್ದಂಗೆ ಕೇಳ್ತೀಯಾ, ಅದು ಮಾಡಿದ್ದೆ ಸರಿ ಅಂತ ಹೇಳ್ತೀಯಾ ಅಂತ. ಅದಕ್ಕೆ ನೋಡಿ ನೋಡಿ ನಾನು ಸುಮ್ಮನೆ ಹಾಕ್ಕೊಂಡಿದ್ದು. ನಾನು ಹೇಳಷ್ಟೇ ಹೇಳ್ತೀನಿ, ಅದು ಕೇಳದೆ ಇದ್ದಿದ್ದಕ್ಕೆ ನಾನು ಎಂತ ಮಾಡೋದು?
ನಿಮ್ಮ ಮಾತೇ ಕೇಳಲ್ಲ, ಇನ್ನು ನನ್ನ ಮಾತು ಕೇಳ್ತಾರಾ? ತೀರಾ ಅಗತ್ಯ ಬಿದ್ದಾಗ ನಾನು ಹೇಳ್ತೀನಿ, ನೀವೇನು ತಲೆ ಕೆಡ್ಸ್ಕೊಂಬೇಡಿ. ಸದ್ಯ ಈಗ ಒಂಚೂರು ಕೆಲಸ ನೀಟಾಗಿ ಆತಾ ಇದೆಯಲ್ಲ, ಆತಿರಲಿ. ಈಗ ಗುಂಡ ಎಂಥದೇ ಆಗಲಿ ನಮ್ಮ ಮನೇಲಿ ಇರೋವನೇ ಆದರೂ ಎಷ್ಟು ಮನೆ ಕೆಲಸಕ್ಕೆಲ್ಲ ಹೋದವನಲ್ಲ, ಇನ್ನು ಮುಂದೆ ಹೋತಾನೇನು ಅವನು ಯಾರ್ದಾರ ಮನೆ ಕೆಲಸಕ್ಕೆ? ಅಲ್ಲಿ ಹೋದಲ್ಲೆಲ್ಲ ನಮ್ಮನೆ ಸುದ್ದಿ ಮಾತಾಡ್ತಾನೆ. ಆಮೇಲೆ ಅವರು ಅತ್ತೆ ಸೊಸೆ ಹಂಗೆ ಜಗಳ ಮಾಡ್ಕೊತಾರೆ, ಗಂಡ ಹೆಂಡತಿ ಹಿಂಗೆ ಜಗಳ ಮಾಡ್ಕೊತಾರೆ ಅಂತ. ಯಾಕೆ ಸುಮ್ಮನೆ ಬೇಡ, ತೀರಾ ಅಗತ್ಯ ಬಿದ್ದಾಗ ಏನಾರು ಮಾತಾಡೋಣ, ಅಲ್ಲಿ ತನಕ ಬೇಡ.
ಗೊಂಡನ ಸುದ್ದಿ ನೀನು ಹಾಗೆಲ್ಲ ಹೇಳಬೇಡ. ಅವನು ಹೇಳೇನೆ, ನಮ್ಮನೆ ಕೆಲಸ ಬಿಟ್ಟು ಅವ್ನು ಎಲ್ಲಿಗೂ ಹೋಗಲ್ಲಂತೆ. ಎಂಥದ್ದೇ ಕಷ್ಟ ಬರಲಿ, ಅಣ್ಣ ಬಂದು ಎಷ್ಟೇ ಕರೀಲಿ, ಬೇಕಾದ್ರೆ ಸಂಬಳ ತೊಗೊಂಡೋಗಿ ಅವನಿಗೆ ಕೊಡ್ತೀನಿ, ನಾನು ಈ ಮನೆ ಕೆಲಸ ಮಾತ್ರ ಬಿಟ್ಟು ಹೋಗಲ್ಲ ಅಂತ ಹೇಳೇನವ. ಅವನು ಹೋಗಲ್ಲ, ಅವ ಬೇರೆಯವ್ರ ಮನೇಲಿ ನಮ್ಮನೆ ಸುದ್ದಿ ಮಾತಾಡೋದೂ ಇಲ್ಲ.
ಇರ್ಬೋದೇನೋ, ಅದಂತೂ ಆತಲ್ಲ. ನಾನು ನಿಜ ಹೇಳ್ಬೇಕಂದ್ರೆ ನಿನ್ನೆಯಿಂದ ಈ ವಿಚಾರ ಮಾತಾಡಬೇಕು ಅಂತಿದ್ದೆ, ಮತ್ತು ನಿಮ್ಗೆ ಸಿಟ್ಟು ಬರ್ತದೇನೋ ಅಂತ ಸುಮ್ಮನಿದ್ದೆ ಗೊತ್ತಾ. ನೀವೆಂತಕ್ಕೆ ಸಚಿನ್ ಅಣ್ಣನ ಕಂಡ್ರೆ ಆ ಥರ ಮಾಡೋದು? ಯಾರಿಗಾರು ಅನ್ನಿಸ್ತದೆ ಗೊತ್ತಾ, ಅವ್ರ ಮೇಲೆ ಹೊಟ್ಟೆ ಕಿಚ್ಚಿಗೆ ನೀವು ಹಿಂಗೆ ಮಾಡ್ತಿದ್ದೀರಿ ಅಂತ. ನಿಮ್ಮ ತಮ್ಮನೇ ಅಲ್ಲನ್ರಿ ಮರ್ರ, ಚೆನ್ನಾಗಿದ್ರೆ ಇರಲಿ ಬಿಡಿ.
ಅವನು ಚೆನ್ನಾಗಿರೋದು ಬೇಡ ಅಂತ ನಾನು ಎಲ್ಲಿ ಹೇಳಿದೆ ಎಲ್ಲಿ ಹೇಳಿದೆ ನೋಡೋಣ ಹೇಳು. ಅಡಿಕೆ ಎಲ್ಲ ಇಲ್ಲಿ ಮೂಟೆ ಆಗಷ್ಟೊತ್ತಿಗೆ ಬಂದನಲ್ಲ, ನಂಗೆ ಗೊತ್ತಾಗಲ್ಲ ಎಂತಕ್ಕೆ ಬಂದಿದ್ದು ಅಂತ. ಕೇಳದೆ ಇರ್ತಾನಂತ ಮಾಡಿ ದುಡ್ಡು. ಅವನ್ನ ನಾನು ಈಗ ನೋಡೋದಲ್ಲ, ಫಸ್ಟಿಂದನೂ ನೋಡ್ತಾ ಇದ್ದೀನಿ ಅವ್ನು ಎಷ್ಟು ಒಂಥರ ಸೆಲ್ಫಿಶ್ ಅನ್ನೋದನ್ನ. ನಿಂಗೂ ಇನ್ಮೇಲೆ ಅನುಭವಕ್ಕೆ ಬರ್ತದೆ ನೋಡು. ಫಸ್ಟು ತಾನು ತನ್ನ ಮನೆ, ತನ್ನ ಹೆಂಡತಿ, ಮಕ್ಕಳು ಅಷ್ಟೇ, ಆಮೇಲೆ ಉಳ್ದವ್ರ ಬಗ್ಗೆ ಜ್ಞಾನ ಮಾಡೋದವ.
ಎಲ್ಲರೂ ಹಾಗೆ ಅಲ್ಲನ್ರಿ, ಎಲ್ಲರೂ ಮತ್ತು ಅವ್ರವ್ರ ಸಂಸಾರದ ಬಗ್ಗೆನೇ ಫಸ್ಟ್ ಯೋಚನೆ ಮಾಡ್ಬೇಕು, ಆಮೇಲೆ ಉಳಿದಿದ್ದು. ಆದರೂ ಅವರು ನಾವು ಕೇಳಿದಾಗೆಲ್ಲ ಎಷ್ಟು ಸತಿ ಹೆಲ್ಪ್ ಮಾಡ್ಯಾರ. ಮೊದಲು ಏನು ಮಾಡ್ಯಾರ ಏನು ಬಿಟ್ಟಾರೋ ಗೊತ್ತಿಲ್ಲ, ನಾನು ಬಂದ ಮೇಲೆ ಎಷ್ಟು ಹೆಲ್ಪ್ ಮಾಡ್ಯಾರ ಅದನ್ನು ನೆನ್ಪಿಟ್ಕೋಬೇಕು ಹೌದಲ್ಲ ನೀವು? ಈಗ ಮನೇಲಿ ಅಡಿಕೆ ಅದೇ ನಿಮ್ಗೊಂಥರ ಧೈರ್ಯ, ಓ ನನ್ನ ಹತ್ರನೂ ದುಡ್ಡಿನ ಮೂಲ ಅದೇ ಹಾಗೆ ಹಿಂಗೆ ಅಂತ. ಅಡಿಕೆ ಖಾಲಿ ಆದಮೇಲೆ ಏನಾದ್ರು ಜೀವಗ ಸಂಕಟ ಆಯ್ತು ಅಂದರೆ ನಿಮ್ಮ ಅಮ್ಮನ ಹತ್ರನೇ ಕೇಳಬೇಕು ಗೊತ್ತಾ? ಬೇರೆ ಯಾರು ಅದಾರ ನಿಮಗೆ ಸಹಾಯ ಮಾಡಾರ? ಹಂಗೆ ಇರಾಗ ಅವ್ರು ಒಂದು ಮಾತು ಹೆಚ್ಚು ಕಮ್ಮಿ ಹೇಳಿದ್ರು ಸುಧಾರಿಸ್ಕೊಂಡು ಸುಮ್ಮನೆ ಇರ್ಬೇಕ್ರಿ.
ಸುಮ್ಮನೆ ಕುತ್ಕ. ಅವನು ಸಹಾಯ ಮಾಡೋದಂತೆ, ಎಂಥ ಸಹಾಯ ಮಾಡೋದು? ಎಲ್ಲೋ ಯಾವುದೋ ಇದಕ್ಕೆ ಫ್ರೀ ಬಂದಿತ್ತೇನೋ, ಹಾಗಾಗಿ ಒಂದು ಮಿಷನ್ ಕಳ್ಸೇನೆ. ಅವ ಹೆಂಗೋ ಹಂಗಿದ್ದ ಕಂಪ್ನಿಲೇ ಇರೋದಲ್ಲ, ಅದಕ್ಕೆ ಅದೇನು ಯಾರಿಗೋ ಕೊಡೋದನ್ನ ನಮಗೆ ಕೊಟ್ಟನು ಅಷ್ಟೇ. ನಾನು ಮಾತ್ರ ಅವನೊಂದು ಹೆಜ್ಜೆಗೆ ನಂಬಲ್ಲ, ಸ್ವಲ್ಪನಾರು ನಂಬ್ತಿದ್ನೇನೋ. ಅವ ಯಾವಾಗ ನಿನ್ನೆ ಮೊನ್ನೆ ಬಂದವ, ತೋಟ ಎಲ್ಲ ನೋಡ್ಕೊಂಡು, ಮನೇಲಿ ಅಡಿಕೆ ಎಲ್ಲ ನೋಡ್ಕೊಂಡು, ಏನು ಎಷ್ಟು ಅಂತೇಳೆಲ್ಲ ನೋಡ್ಕೊಂಡು ಹೋದ್ನ, ನಂಗೆ ಅವನ ಮೇಲೆ ಅನುಮಾನ ಅನುಮಾನನೇ.
ಈ ಸತಿ ಏನಾರು ದುಡ್ಡು ಗಿಡ್ಡು ಕೇಳಕ್ಕೆ ಬಂದ್ರೆ ಮಾತ್ರ ಜಗಳ ಆಗೇ ಆಗ್ತದೆ ನೋಡಿ, ಹೇಳಿನಿ.
ಎಂತಕ್ಕೆ ಎಂತಕ್ಕೆ ಜಗಳ ಆಗ್ಬೇಕು? ಅವರು ಮನೆ ಮಗ ಹೌದಾ ಅಲ್ಲ?
ಸುಮ್ಮನೆ ಇರೋ ನೀನು, ನಂಗೆ ಮತ್ತೆ ಹಿಂಗೆ ಮಾತಾಡೇ ಸಿಟ್ಟು ಬರ್ಸೋದು ನೋಡಿ ನೀನು. ಮನೆ ಮಗ ಅಂತೆ, ಮನೆ ಮಗ ಅಂತ ಇದ್ರೆ ಸಾಕ, ಇಲ್ಲಿ ಕೆಲಸ ಬಗ್ಸಿ ಅಂತ ಮಾಡೋದು ಬೇಡ. ಎಂತ ಮಾಡೋಣ ಅವ್ನ ಮನೆಗೆ ಅಂತ? ಅವನಿಗೇನು ಸ್ವಲ್ಪ ಖರ್ಚು ಮಾಡಿವ ಮನೆಯಿಂದ ಓದ್ಸೋಕ್ಕೇನು ಹಂಗೆ ಹಿಂಗಿದ್ರಲ್ಲಿ ಓದಿದ್ದಲ್ಲ ಅವ, ಪೇಮೆಂಟ್ ಸೀಟಲ್ಲೇ ಓದಿದ್ದು. ಖಾಲಿ ಒಂದು ಪಿ ಜಿ ಇದು ಎಷ್ಟು ಬರ್ತಿತ್ತು ಗೊತ್ತಾನ? ದುಡ್ಡು ಪೂರ್ತಿ ತಗೊಂಡೋಗಿ ಅವನಿಗೆ ಸುರಿದಿದ್ದು, ಅದಕ್ಕೆ ನಮ್ಮ ಮನೆ ಹಿಂಗಾಗಿದ್ದು.
ನೀವು ಅದೆಲ್ಲ ಹೇಳ್ಬೇಡಿ ಮಾರ್ರ. ನಿಮಗಿರೋ ಒಂದು ಅನುಕೂಲಕ್ಕೆ ಒಬ್ರನ್ನ ಒಂದು ಇಂಜಿನಿಯರಿಂಗ್ ಮಾಡಿಸೋದು ಅಷ್ಟು ದೊಡ್ಡ ವಿಚಾರ ಆತನ್ರಿ. ನೀವು ಓದಿದ್ರೆ ನಿಮ್ಮನ್ನು ಮಾಡಿಸ್ತಿದ್ರು, ಯಾರಲ್ಲ ಅಂತಿದ್ರ? ನೀವು ಓದ್ಲ ಅಷ್ಟೇ, ಅವ್ರು ಕಷ್ಟಪಟ್ಟು ಓದರೆ ಇಂಜಿನಿಯರ್ ಆಗ್ಯಾರೆ.
ನೀವೊಂದು ಮಾತಾಡ್ತೀಯ ಮರತೆ, ಫಸ್ಟಿಂದ ಈ ಮನೇಲಿ ಇದ್ದಿದ್ದು ಯಾರು, ನಾನಾ ನೀನಾ? ಇಲ್ಲಿ ಏನಾಗಿದೆ ಅಂತ ಯಾರಿಗೆ ಚೆನ್ನಾಗಿ ಗೊತ್ತಿರ್ತದೆ ಹೇಳ? ಇಬ್ಬರೂ ಓದ್ಸೋಕೆ ಅಪ್ಪಗೆ ಗೋಳಾಗ್ತದೆ ಅಂತಲೇ ನಾನು ಓದ್ಲ, ಗೊತ್ತಾ?
ಅಲ್ಲ, ಹಿಂಗೆ ಹೇಳ್ತೀನಿ ಅಂತ ಸಿಟ್ಟು ಮಾಡಬೇಡಿ. ಸುಳ್ಳು ಹೇಳಿದ್ರು ನಂಬಂಗಿನ ಸುಳ್ಳು ಹೇಳ್ಬೇಕ್ರಿ. ನೀವೇ ಏನಾರು ಅವ್ರಿಗಿಂತ ಸಣ್ಣವರಾಗಿದ್ದು ಅವರು ಮುಂದೆ ಇಂಜಿನಿಯರಿಂಗಿಗೆ ಹೋದಾಗ ಇಬ್ಬರನ್ನು ಓದ್ಸೋಕೆ ಕಷ್ಟ ಆಗ್ತದೆ, ಅದಕ್ಕೆ ನಾವು ಓದ್ಲಾ ಅಂದ್ರೆ ನಂಬೋದು. ನಿಮ್ಗಿಂತ ಸಣ್ಣರಲ್ಲ ಅವರು, ಅವ್ರಿಗಿಂತ ಮುಂಚೆ ನೀವೇ ಹೋಗ್ಬೋದಿತ್ತಲ್ಲ. ಹೆಂಗೆ ಈಗ ಅವರು ಒಂದು ಹಿಂದಿನ ಕ್ಲಾಸಲ್ಲಿ ಇರ್ಬೇಕಾದ್ರೆ ಮುಂದೆ ಓದ್ತಾನೆ ಖರ್ಚಿಗೆ ದುಡ್ಡು ಬೇಕಾಗ್ತದೆ ಅಂತ ಗೊತ್ತಿತ್ತಾ ನಿಮಗೆ? ಸುಮ್ಮನೆ ಇರಿ, ಇಲ್ಲದೆ ಹೋದ್ ವಿತಂಡವಾದ ಮಾಡಬೇಡಿ.
ಹ್ಞೂ, ನಿಂಗೇನು ಹೇಳು, ಬಂದು ಅವ್ನು ಸ್ವಲ್ಪ ಹೋಗ್ಲಿ ಬಿಟ್ಟನ ಇಲ್ಲ? ಅತ್ತಿಗೆ ಒಳ್ಳೆಯವರು, ಚೆನ್ನಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ಅಡುಗೆ ಮಾಡಿದ್ದು ಚೆನ್ನಾಗಿತ್ತು ಎಲ್ಲ ಹೇಳಿದ್ನ ಇಲ್ಲ? ಅವ್ನು ಏನು ಮಾಡಿದ್ರು ನಿಂಗೆ ಸರಿಯಾಗೇ ಕಾಣ್ತದೆ, ಬೇರೆಯವರಿಗೆ ಇದು ನೋವಾಗಿದ್ದು ನಿಂಗೆ ಹೆಂಗೆ ಗೊತ್ತಾಗಬೇಕು?
ಇಲ್ಲ ಮಾರ್ರ, ಹಂಗೆ ಅಂದ್ಕೊಳೋದಷ್ಟೇ ನೀವು. ಎಂತ ಹೊಗಳೋದು, ಇದ್ದಿದ್ದು ಇದ್ದಂಗೆ ಹೇಳ್ಯಾರೆ, ಅದ್ರಲ್ಲಿ ಹೊಗಳೋದೇನು ಬಂತು? ಹಿಂಗೆ ನಾನು ಹೇಳೋದಿಷ್ಟೇ, ಇರೋರೇ ನೀವಿಬ್ಬರು ಅಣ್ಣ ತಮ್ಮ, ನೀವಿಬ್ಬರು ಕಚ್ಚಾಡ್ಕಿತ ಇದ್ರೆ ಏನು ಚೆನ್ನಾಗಿರ್ತದೆ ನೋಡೋಣ ಹೇಳಿ. ನಿಮಗೊಂದು ಕಷ್ಟಕ್ಕೆ ಅವ್ರು ಆಗ್ಬೇಕು, ಅವ್ರಿಗೊಂದು ಕಷ್ಟಕ್ಕೆ ನೀವು ಆಗ್ಬೇಕು, ಹಾಗೆ ಇರೋದು ಗೊತ್ತಾ? ಒಂದು ಪಕ್ಷ ಅವ್ರೇನಾರು ಅಡಿಕೆ ಎಷ್ಟಾಗಿದೆ ಅಂತ ನೋಡ್ಕೊಂಡು ಹೋಗೋಕ್ಕೆ ಬಂದಿದ್ದಿದ್ರೆ, ನಾಳೆ ಏನಾರು ಅಡಿಕೆ ಬೇಕು ಅಂತ ಕೇಳಿದ್ರೆ ನಾವು ಸರಿಯಾದ ಕಾರಣ ಕೊಟ್ಟರು ಸಯ್ಯೋ, ಹಿಂಗಾದೆ ನಮ್ಮ ಪರಿಸ್ಥಿತಿ ಕೊಡೋಕ್ಕಾಗಲ್ಲ ಅಂತ ನಿಧಾನದಿಂದ ಹೇಳಿದ್ರು ಸೈ. ಅದು ಬಿಟ್ಕೊಂಡು ನಾನು ಯಾಕೆ ಕೊಡ್ಬೇಕು ನಿಂಗೆ ಹಾಗೆ ಹಿಂಗೆ ಅಂತ ವಾದ ಮಾಡೋಕೆ ಹೋದ್ರೆ ಅವರು ಉಲ್ಟಾ ವಾದ ಮಾಡ್ತಾರೆ, ಜಗಳ ದೊಡ್ಡ ಆಗ್ತದೆ. ಅದೆಲ್ಲ ಬೇಕಾ? ಸಾಕು ಸಾಕೀಗ ಈ ವಿಚಾರದ ಮಾತುಕತೆ ಇಷ್ಟಕ್ಕೆ ಸಾಕು, ಬಿಟ್ಬಿಡಿ. ಮತ್ತು ನಾವೊಂದು ಎಂತಾರು ಇಲ್ಲಿ ಮಾತಾಡೋದು, ನಿಮ್ಮ ಅಮ್ಮ ಈಗ ಎದ್ದು ಬರ್ತಾರೆ, ಅವ್ರು ಮತ್ತೊಂದೇನಾರು ಹೇಳೋದು, ಮನೆ ಒಳಗೆ ಜಗಳ ಆಗೋದು, ಅವೆಲ್ಲ ರಗಳೇನೇ ಬೇಡ ಮಾರ್ರ. ಗುಂಡ ಬಂದನ ನೋಡಿ ಹೇಳಿ, ನಾನು ಕಾಫಿ ಕಾಸ್ತೀನಿ.